ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಸೊ ಹಾಗೂ ಸೇಲ್ಸ್ ಕೂಡ ಮಾಡ್ತಾ ಇದ್ದೇವೆ. ಸೊ ಪ್ರೆಸೆಂಟ್ ನಾವು ಕರ್ನಾಟಕದಾದ್ಯಂತ ನಮ್ಮ ಗೊಬ್ಬರವನ್ನ ಕೊಡ್ತಾ ಇದ್ದೇವೆ. ಇವತ್ತು ಬೀದರ್ ಭಾಗದಲ್ಲಿ ಸಾಕಷ್ಟು ರೈತರು ನಮ್ಮ ಗೊಬ್ಬರವನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ದಾಡ್ಗಿ ಏರಿಯಾದಲ್ಲಿ ಮತ್ತೊಬ್ಬ ರೈತರು ನಮ್ಮ ಗೊಬ್ಬರವನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಅವರ ಅಭಿಪ್ರಾಯವನ್ನ ತಿಳ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮಾತಾಡ್ಸೋಣ ಅವರನ್ನ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಸರ್ ನಮಸ್ತೆ ಮೇಡಮ್. ಧನ್ರಾಜ್, ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ಮಾವಿನಹಳ್ಳಿ ಗ್ರಾಮ.
ಓಕೆ, ಇದು ಯಾವ ಊರು ಸರ್? Okay sir. So ನೀವು ಯಾವ ಬೆಳೆಗೆ ನಮ್ಮ ಗೊಬ್ಬರವನ್ನ ಕೊಟ್ಟಿದ್ದೀರಾ?
ಕಬ್ಬಿಗೆ ಬೆ ಇದು ಮಾಡಿದ್ವಿ ಸುಮಾರು.
ಕಬ್ಬಿಗೆ ಕೊಟ್ಟಿದ್ದೀರಾ.
ಹ್ಞೂ
ಓಕೆ. ಸೊ ಯಾ ಮುಂಚೆ ಎಷ್ಟು ಮರಿಗಳು ಬರ್ತಾ ಇತ್ತು, ಇವಾಗ ಎಷ್ಟು?
ನಾವು ಗೊಬ್ಬರ ಯೂಸ್ ಮಾಡಿದ ಮೇಲೆ ಹತ್ತು ಹನ್ನೆರಡು ಮರಿಗಳು ಹೊಡಿತಾ ಇದೆ.
ಓಕೆ.
ಹಾಂ, ಮುಂಚೆ ಮರಿಗಳು ಕಡಿಮೆ ಇತ್ತು.
ಸೊ ಅದಕ್ಕಿಂತ ಮುಂಚೆ ಸರ್? ಹ್ಮ್
ಗೊಬ್ಬರ ಕೊಟ್ಟು ನೀರು ಕೊಟ್ಟ ಮೇಲೆ ಇದು ಇದು ಆಗೈತೆ. ಆಮೇಲೆ ಮಣ್ಣು ಏರಿಸಿ ಮತ್ತೊಂದು ಸಾರಿ ಗೊಬ್ಬರ ಕೊಟ್ಟಿವಿ.
ಹ್ಮ್
ಈ ನಾಲ್ಕು ಐದು ಗಣಿಕೆ ಬಂದಿದೆ.
ಓಕೆ ಸರ್. ಸೊ ಎಷ್ಟು ಎಕರೆಗೆ ನಮ್ ಗೊಬ್ಬರ ಬಳಕೆ ಮಾಡಿದ್ರಿ?
ಈ ನಿಮ್ದು ಆಲ್ರೆಡಿ ನಾಲ್ಕು ಎಕರೆ ಗೊಬ್ಬರ ಬಳಕೆ ಮಾಡಿ.
ಓಕೆ. ಯಾವ ಯಾವ ತರ ಪ್ರಪೋರ್ಷನಲ್ ಕೊಟ್ಟಿದ್ದೀರಾ ಸರ್?
ಇಲ್ಲ ಪ್ರೊಫೆಷನಲ್ ಅಂದ್ರೆ ಮೇಡಮ್ ಫಸ್ಟಿಗೆ ಒಂದು ಸಾರಿ ಇದು ಮಾಡಿದ ಮ್ಯಾಕೆ ಸ್ವಲ್ಪ ದಿವಸ ಒಂದು ತಿಂಗ್ಳಿಗೆ ಕೊಟ್ಟಿವಿ.
ಹ್ಮ್
ಆಮೇಲೆ ಮಣ್ಣು ಏರಿಸಿ ಮೇಲೆ ಒಂದು ತಿಂಗಳು ಇದ್ರ ಮೇಲೆ ಹಾಕಿವಿ.
ಹಾ, ಯಾವ್ಯಾವ ಬ್ಯಾಗ್ ಕೊಟ್ಟಿದ್ದೀರಾ ಅಂತ ಹೇಳಿ ಸ್ವಲ್ಪ.
ಅವು ಬ್ಯಾಗಿನ ಹೆಸರು ಅಷ್ಟು ಇದಿಲ್ಲ. ಒಟ್ಟು ನಾಲ್ಕು ನಾಲ್ಕು ಬ್ಯಾಗ್ ತ ನಾಲ್ಕು ಥರ ಬ್ಯಾಗ್ ಕೊಟ್ಟಿರು.
ಅಂದ್ರೆ ನಮ್ಮ ಬ್ಯಾಗ್ ಅಲ್ಲದೆ ಇದ್ರು. ಓಕೆ, ಯೂಸ್ ಮಾಡಿದ್.
ನಾಲ್ಕು ಬ್ಯಾಗು ಯೂಸ್ ಮಾಡಿ ಮೇಡಮ್. ನಾಲ್ಕು ಥರ ಒಂದೇ ಒಂದೇ ಇದ್ರಾಗ ಮಿಕ್ಸ್ ಮಾಡಿ ಗೊಬ್ಬರ ಕೊಟ್ಟಿವಿ.
ಹ್ಮ್ ಓಕೆ, ಸರಿ ಸರ್. ಅಂದ್ರೆ ಅದ್ರಲ್ಲಿ ಕೆಮಿಕಲ್ಲು ಇತ್ತು.
ಇತ್ತು ಮೇಡಮ್.
ಓಕೆ ಸರಿ. ಸೊ ಓವರ್ ಆಲ್ ನಾಲ್ಕು ಎಕರೆಗೆ ಕೊಟ್ಟಿದ್ದೀರಾ ಅಂತ ಹೇಳಿದ್ರಿ, ಹೌದಾ?
ಹ್ಞೂ ಹ್ಞೂ
ಸೊ ನೀವು ಕಬ್ಬಿನ ಕೃಷಿ ಮಾಡ್ತಾ ಇದ್ದೀರಾ ಸುಮಾರು.
ಹ್ಞೂ
ಸೊ ನಮ್ಮ ಗೊಬ್ಬರ ಹಾಕಿದ ನಂತರ ವ್ಯತ್ಯಾಸ ಏನೆಲ್ಲ ನಿಮ್ಗೆ?
ವ್ಯತ್ಯಾಸ ಏನಂದರೆ ನಾವು ಫಸ್ಟ್ ಇದು ಮಾಡಿದಾಗೆ ಮರಿ ಹೊಡಿತಾ ಇದ್ದಿಲ್ಲ.
ಹ್ಮ್
ಆಮೇಲೆ ಮರಿ ಒಂದು ಮರು ತೆಳಗೆ ಹತ್ತು ಹನ್ನೆರಡು ಯೂಸ್ ಆಯಿತು.
ಹ್ಮ್
ಆಮೇಲೆ ಈಗ ಮಣ್ಣು ಕಟ್ಟಿದ ಮೇಲೆ ಕೊಟ್ಟಿದ ಮೇಲೆ ಏನಾಯ್ತು, ನಾಲ್ಕು ಐದು ಗಣಿಕೆ ಜಾಸ್ತಿ ಆಯ್ತು.
ನಾಲ್ಕು ಐದು ಗಣಿಕೆ ಜಾಸ್ತಿ ಬರ್ತಾ ಇದೆ.
ಹೌದು.
ಓಕೆ, ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ಇಲ್ಲ, ಈ ಗೊಬ್ಬರ ಯೂಸ್ ಮಾಡೋದ್ರಿಂದ ರೈತರಿಗೆ ನಮ್ಮ ಎಲ್ಲ ರೈತ ಬಾಂಧವರು ಎಲ್ಲ ಚೆನ್ನಾಗುತ್ತೆ. ಇದ್ರ ಈ ಈ ಗೊಬ್ಬರನ ಯೂಸ್ ಮಾಡೋಕಂತ ಕೇಳ್ಕೊತೀನಿ ಅವ್ರ.
ಓಕೆ ಸರ್. ಸೊ ಇದೇ ರೀತಿ ಬಳಕೆ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸ್ನೇಹಿತರಿಗೂ ತಿಳಿಸಿ ಅಂತ ಹೇಳಿ ಕೇಳ್ತೀನಿ ಸರ್.
ಆಯ್ತು ಸರಿ ಮೇಡಮ್.
ಸೊ ಆತ್ಮೀಯ ರೈತ ಬಾಂಧವರು ನೋಡಿದ್ರೆ ಇವತ್ತು ಸರ್ ಬಳಕೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಎಲ್ಲಾ ರೈತರು ನೀವು ಕೂಡ ಬಳಕೆ ಮಾಡ್ಕೊಳ್ಳಿ. ಸೊ ಇದು ಕಬ್ಬಿಗೆ ಮಾತ್ರ ಅಲ್ಲ, ಬೇರೆ ಎಲ್ಲಾ ಬೆಳೆಗಳಿಗೂ ನೀವು ಬಳಕೆ ಮಾಡ್ಕೋಬಹುದು. ಸೋಯಾ, ಹೆಸರು, ಉದ್ದು, ತೊಗರಿ ಅದರ ಸೀಸನ್ ಇವಾಗ ನಡೀತಾ ಇದೆ. ಸೊ ಇಪ್ಪತ್ತು ದಿವಸದ ನಂತರ ಸೋಯಾ, ಉದ್ದು, ಹೆಸರು, ತೊಗರಿ ಏನೇ ಬೆಳೆ ಇವಾಗ ಬೆಳೀತಾ ಇದ್ದೀರಾ, ಸೊ ಅದಕ್ಕೆ ಇಪ್ಪತ್ತು ದಿವಸದ ನಂತರ ಒಂದ್ ಎಕರೆಗೆ ನಮ್ದು Bhusiri fish meal bone meal bag ಅನ್ನ ಕೊಟ್ಕೊಳ್ಳಿ. ಜೊತೆಗೆ ಮೆರಿನ್ ಲಿಕ್ವಿಡ್ ಪ್ಲಸ್ ಅನ್ನ ಕೊಟ್ಕೊಳ್ಳೋದ್ರಿಂದ ನಿಮ್ಗೆ ಏನಾಗುತ್ತೆ, ಒಳ್ಳೆ ಇಳುವರಿ ಮತ್ತೆ ಸೊ ಕಾಳು ದಪ್ಪ ಆಗಿರ್ಬೋದು, ತೂಕ ಆಗಿರ್ಬೋದು, ಒಳ್ಳೆ ತೆನೆ ಮತ್ತೆ ಹೂಕಾಯಿ ಹೆಚ್ಚಿಗೆ ನಿಮ್ಗೆ ಕಟ್ಕೊಳ್ಳುತ್ತೆ. ಅದಾದ್ರೆ ಕಬ್ಬಿಗೆ ಬಂದ್ರೆ ಸೊ ಇವರು ಏನಾಗಿದೆ ಅಂತ ಹೇಳಿದ್ರೆ ಒಂದು ತಿಂಗಳು ಮುಂಚೆ ನಮ್ ಗೊಬ್ಬರವನ್ನ ಕೊಟ್ಟಾಗ ಸೊ ಇವ್ರಿಗೆ ಅದಕ್ಕಿಂತ ನಮ್ಮ ಗೊಬ್ಬರ ಕೊಡಲಿಕ್ಕಂತ ಮುಂಚೆ ಮರಿಗಳ ಸಂಖ್ಯೆ ಕಡಿಮೆ ಬರ್ತಾ ಇತ್ತು. ಸೊ ನಮ್ಮ ಗೊಬ್ಬರ ಕೊಟ್ಟಾದ್ಮೇಲೆ ಹತ್ತು ಹನ್ನೆರಡು ಮರಿ ಬಂದಿರ್ತಕ್ಕಂಥದ್ದು. ಜೊತೆಗೆ ಗಣಿಕೆ. ಸೊ ನಾರ್ಮಲಿ ಕಬ್ಬಿನ ಕೃಷಿ ಅಂತ ಬಂದಾಗ ನಾಲ್ಕು ತಿಂಗಳು ಬಂತು ಅಂತ ಹೇಳಿದ್ರೆ ಐದಾರು ಗಣಿಕೆ ಬರ್ಬೇಕು. ಅದು ಕರೆಕ್ಟ್ ಆಗಿ ನಿಮ್ಗೆ ಏನಾಗುತ್ತೆ, ಬಂದಾಗ ಒಂದು ಬೀಜದಿಂದ ಎಂಟು ಗಳ ಉಳಿದ್ರು ಕೂಡ ಒಂದೊಂದು ಗಳ ನಿಮ್ಗೆ ಎರಡು ಕೆಜಿ ತೂಗ್ದಾಗ ಎಂಬತ್ತು ಟನ್ ಆರಾಮ್ಸೆ ನೀವು ಒಂದ್ ಎಕರೆ ತಗೋಬಹುದು. ಇವಾಗ ಆಲ್ರೆಡಿ ಮೂರ್ ತಿಂಗಳಾಗಿದೆ, ಬಟ್ ಇವಾಗ ನಾಲ್ಕು ಐದು ಗಣಿಕೆ ಅವ್ರಿಗೆ ಆಲ್ರೆಡಿ ಬಂದಿದೆ. ಸರ್ ಇನ್ನೊಂದ್ ಇನ್ನೊಂದ್ ಬಾರಿ ನಾವ್ ಹೇಳ್ದಂಗೆ ಗೊಬ್ಬರ ಕೊಟ್ರು ಅಂದ್ರೆ ಡೆಫಿನೆಟ್ಲಿ ಅವರು ಕೂಡ ಒಳ್ಳೆ ಇಳುವರಿ ಪಡ್ಕೋತಾರೆ. ಜೊತೆಗೆ ಮಾವು, ತೋಟಗಾರಿಕೆ ಬೆಳೆಗಳು ಅಥವಾ ಕೃಷಿ ಆಧಾರಿತ ಬೆಳೆಗಳು, ತೆಂಗು, ಮಾವು ಎಲ್ಲಾ ಬೆಳೆಗಳಿಗೂ ಇದನ್ನ ಬಳಸ್ಕೊಳ್ಬೋದು. ಎಲ್ಲಾ ರೈತರು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೊತೆಗೆ ಇನ್ನೊಂದ್ ಏನಂತ ಹೇಳಿದ್ರೆ, ಬೇಸಿಗೆ ಕಾಲದಲ್ಲೂ ನೀವು ನಮ್ಮ ಗೊಬ್ಬರವನ್ನ ಬಳಕೆ ಮಾಡ್ಕೋಬಹುದು. ಕಾರಣ ಇದು ನೀರನ್ನ ಹಿಡ್ದಿಟ್ಕೊಳ್ಳುತ್ತೆ. ಸೊ ನೀವು ಕೆಮಿಕಲ್ ಗೊಬ್ಬರನ ಕೊಡೋದ್ರಿಂದ ಬೆಳೆ ಸುಡುತ್ತೆ ಅನ್ನೋದು ಭಯ ನಿಮ್ಮಲ್ಲಿರುತ್ತೆ. ಬಟ್ ಅದನ್ನ ನಮ್ಮ ಗೊಬ್ಬರ ಕೊಡೋ ಮುಖಾಂತರ ನೀವೇನ್ ಮಾಡ್ಬೋದು, ಕಬ್ಬಿಗೆ ಅಥವಾ ಯಾವುದೇ ಬೇಸಿಗೆ ಕಾಲದಲ್ಲಿ ನೀವು ಬೆಳೆ ಬೆಳೆಯೋದ್ರು ಕೂಡ ನಮ್ಮ ಗೊಬ್ಬರವನ್ನ ನೀವು ಬಳಕೆ ಮಾಡ್ಕೋಬಹುದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.